ನಮಸ್ಕಾರ ಸ್ನೇಹಿತರೆ, ಪುಟ್ಟರಾಜು ಇಲ್ಲಿ. ಕೋನೇನ ಅಗ್ರಹಾರ ವಾರ್ಡಲ್ಲಿರೋ ಶ್ರೀರಾಮ್ ನಗರಿಯಲ್ಲಿ ಮೂರು ತಿಂಗಳಿಂದ ಕುಡಿಯೋದಕ್ಕೆ ನೀರಿಲ್ಲ ಅಂತ ಹೇಳ್ಬಿಟ್ಟು ಸಾರ್ವಜನಿಕರು ಬಂದು ನನ್ನ ಹತ್ರ ಕೇಳ್ಕೊಳ್ತಾರೆ.
ಏನಪ್ಪ ಏ ಏ ಅವನೇನೋ ಮಾಡ್ತಾನಂತ ಇರು ನೋಡೋಣ. ಇರಮ್ಮ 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 ನೋಡಿ, ಅದು ಎಷ್ಟು ದೌರ್ಜನ್ಯ ಮಾಡ್ತಾನೆ ನೋಡಿ.
ಇಲ್ಲಿ ನಮಗೆ ಮೂರು ತಿಂಗಳಿಂದ ಕುಡಿಯೋದಕ್ಕೆ ನೀರು ಬಂದಿಲ್ಲ, ಇಲ್ಲಿ ತುಂಬ ವಾಟರ್ ಪ್ರಾಬ್ಲಮ್ ಇದೆ ಅಂತ.
ಜನಗಳ ಪ್ರಾಬ್ಲಮ್ ಅಂತ ಬಂದ್ರೆ ಅವನು ಒಳಗಡೆ
ಸೊ ಅವರು ಬಂದು ರಿಕ್ವೆಸ್ಟ್ ಮಾಡ್ಕೊಂಡಿದ್ದಕ್ಕೆ ನಾನೇನೋ ನನ್ನ ಒಂದು ಸೋಷಿಯಲ್ ಜಸ್ಟಿಸ್ ಕೊಡ್ಸೋಣ ಅಂತ ಹೇಳ್ಬಿಟ್ಟು ಶ್ರೀರಾಮ್ ನಗರಿಗೆ ಹೋಗ್ತೀನಿ. ಶ್ರೀರಾಮ್ ನಗರಿಗೆ ಹೋದರೆ ಅಲ್ಲಿರುವಂಥ ಬಿ ಜೆ ಪಿ ಕಾರ್ಯಕರ್ತ ಫಯಾಜ್ ಅನ್ನೋನು, ಈ ಏರಿಯಾ ನಂದು, ನೀನ್ ಯಾರು ಬರೋದಕ್ಕೆ, ಈ ವಾರ್ಡ್ ಈ ಈ ಶ್ರೀರಾಮ್ ನಗರಿಗೆ ಬರೋದಕ್ಕೆ ನೀನ್ ಯಾರು ಅಂತ ಹೇಳ್ಬಿಟ್ಟು ನನ್ನ ಮೇಲೆ ಹಲ್ಲೆ ಮಾಡೋದಕ್ಕೆ ಪ್ರಯತ್ನ ಪಟ್ಟ, ನಮ್ಮ ಮೇಲೆ ಹೊಡೆಯೋದಕ್ಕೆ ಬರ್ತಾನೆ.
ನೋಡು, ಜನಗಳು ಪ್ರಾಬ್ಲಮ್ ನಾನು ಬಂದಿರೋದು ವಾಟರ್ ಪ್ರಾಬ್ಲಮ್. ಏನಮ್ಮ ನಿಮ್ ವಾಟರ್ ಪ್ರಾಬ್ಲಮ್? ನಿಮ್ ವಾಟರ್ ಪ್ರಾಬ್ಲಮ್ ಇದೆ ಇಲ್ವಾ ಹೇಳಿ. ಏನಮ್ಮ ನಿಮ್ ವಾಟರ್ ಪ್ರಾಬ್ಲಮ್ ಇದೆಯಾ?
ಸೊ ನಾನು ಹೇಳೋದಿಷ್ಟೇ, ಒಬ್ಬ
ಹೇಳ್ಬೇಕು ಅವ್ರು ನಂಗೆ, ಏನಿದೆ ನಿಂದು ಪ್ರಾಬ್ಲಮ್? ಹಾ, ಒಂದ್ ನಿಮಿಷ ಇರಮ್ಮ. ಹಾ ಹಾ ನೋಡು, ಇವನು ಫಯಾಜ್ ಅಂತ ಹೇಳ್ಬಿಟ್ಟು.
ಫಯಾಜ್ ಅನ್ನೋನು ಜನರ ಸಮಸ್ಯೆ ಬಗೆಹರಿಸ್ದಿರ ಅಲ್ಲಿ ಡಾಮಿನೇಟ್ ಮಾಡ್ಕೊಂಡು ಶ್ರೀರಾಮ್ ನಗರಿ ನಂದೇ ಅನ್ನೋ ಥರ ಗೂಂಡಾಗಿರಿ ಮಾಡ್ತಿದ್ದಾನೆ.
ಇರಮ್ಮ ಒಂದ್ ನಿಮಿಷ, ಇರಮ್ಮ ಒಂದ್ ನಿಮಿಷ,
ಆದರೂ ಸಹ ಅಲ್ಲಿ ಜನರಿಗೆ ನಾನು ನ್ಯಾಯ ಕೊಡ್ಸೋಣ ಅಂತ ಆದರೂ ಅಲ್ಲಿ ಧೈರ್ಯ ಮಾಡಿ ನಿಂತ್ಕೊಂಡಾಗ ಆದರೂ ಸಹ ಅವನು ಅಲ್ಲಿ ಜನರ ಸಮಸ್ಯೆನ ವಿಡಿಯೋ ಮಾಡೋದಕ್ಕೂ ಸಹ ಬಿಡ್ತಾ ಇರಲಿಲ್ಲ.
ಇರಮ್ಮ ಒಂದ್ ನಿಮಿಷ, ಇರಮ್ಮ ಒಂದ್ ನಿಮಿಷ.
ಸೊ ನಾನು ಕೂಡಲೇ ಜೀವನ್ ಭೀಮಾನಗರ ಪೊಲೀಸ್ ಠಾಣೆ ಅವ್ರಿಗೆ ಫೋನ್ ಮಾಡಿ, ಸರ್ ಈ ರೀತಿ ಇಲ್ಲಿ ಸಾರ್ವಜನಿಕರ ಸಮಸ್ಯೆನ ಕೇಳೋಕೆ ಬಂದಿದ್ದೀನಿ, ಆದರೆ ಇಲ್ಲಿ ಫಯಾಜ್ ಅನ್ನೋನು ಬಿಡ್ತಾ ಇಲ್ಲ, ನಮಗೆ ರಕ್ಷಣೆ ಕೊಡಿ ಅಂತ ಹೇಳಿ ಭೀಮಾನಗರ ಪೊಲೀಸ್ ಠಾಣೆ ಅವರಿಗೆ ಫೋನ್ ಮಾಡಿದಾಗ ಅವ್ರು ಬಂದು ಇಲ್ಲಿ ಜನರು ಅದೇನು ಸಮಸ್ಯೆ ಇದೆ ಕೇಳಿ, ನಾವು ನಿಮ್ಗೆ ರಕ್ಷಣೆ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಅವರು ನಮಗೆ ಸಾಥ್ ಕೊಟ್ಟರು. ಸೊ ನಾನು ಕೇಳೋ ಪ್ರಶ್ನೆ ಇಷ್ಟೇ, ಫಯಾಜು ಶ್ರೀರಾಮ್ ನಗರಿ ಏನು ಕೊಂಡ್ಕೊಂಡಿದ್ದಾನಾ? ಫಯಾಜ್ ಯಾರು? ನಮಗೆ ರೈಟ್ಸ್ ಇಲ್ವಾ? ಶ್ರೀರಾಮ್ ನಗರಿಯಲ್ಲಿರೋ ಜನರಿಗೆ ಎಷ್ಟೋ ವಾಟರ್ ಪ್ರಾಬ್ಲಮ್ ಇದೆ. ನೋ ಬನ್ನಿ, ಅಲ್ಲಿ ಅಲ್ಲಿನ ನಿವಾಸಿಗಳು ಏನು ಹೇಳ್ತಾರೆ ಕೇಳೋಣ.
ವಾಟರ್ ಪ್ರಾಬ್ಲಮ್ ಇದೆಯಾ? ಹೇಳ್ಬೇಕು ಅವ್ರು ನಂಗೆ, ಏನಿದೆ ನಿಂದು ಪ್ರಾಬ್ಲಮ್? ಹಾ,
ಕೇಳಿಸ್ಕೊಂಡ್ರ ಸ್ನೇಹಿತರೆ, ಈ ಫಯಾಜ್ ಅನ್ನೋನು ಅಲ್ಲಿ ಜನರ ಪ್ರಾಬ್ಲಮ್ ಕೇಳಕ್ ಹೋದ್ರೇನೆ ಶ್ರೀರಾಮ್ ನಗರಿ ಒಳಗಡೆ ನೀನು ಬರಲೇಬೇಡ, ನೀನು ಯಾರು ಬರೋದಿಕ್ಕೆ ಅಂತ ಹೇಳ್ಬಿಟ್ಟು ನಮ್ಮ ಮೇಲೆ ಗಲಾಟೆ ಮಾಡಕ್ ಬರ್ತಾನೆ.
ಹಾ.
ನೋಡಿ, ಇಂಥವ್ರಿಗೆ ಸರಿಯಾದ ರೀತಿ ಪಾಠ ಕಲಿಸ್ಬೇಕು. ಇದೇ ರೀತಿ ಬಿಟ್ಟರೆ ಇವ್ರು ಇನ್ನೂ ಇಲ್ಲಿ ಜನರೆಲ್ಲ ಭಯಭೀತಿಯಿಂದ ಬದುಕ್ತಿದ್ದಾರೆ ಶ್ರೀರಾಮ್ ನಗರಿಯಲ್ಲಿ. ಶ್ರೀರಾಮ್ ನಗರಿಯ ಜನ ಇವನು ಇವನು ಮಾಡ್ತಾ ಇರೋ ಡಾಮಿನೇಟ್ಗೆ ಜನರು ಭಯಭೀತದಿಂದ ಬದುಕ್ತಿದ್ದಾರೆ. ದಯವಿಟ್ಟು ನೀವು ಭಯದಿಂದ ಆಚೆ ಬಂದು ಫ್ರೀಡಮ್ ಆಗಿ ಬದುಕಿ. ನಮಗೆ ನೈನ್ಟೀನ್ ಫಾರ್ಟಿ ಸೆವೆನಾಗೆ ನಮಗೆ ಸ್ವಾತಂತ್ರ್ಯ ಸಿಕ್ಕಿದೆ. ಸೊ ಹಂಗಾಗಿ ನಾವು ಯಾರಿಗೂ ಭಯಪಡೋ ಅವಶ್ಯಕತೆ ಇಲ್ಲ. ಇದು ಡ್ರಿಂಕಿಂಗ್ ವಾಟರ್ ಅನ್ನೋದು ನಮ್ಮದು fundamental rights, basic amenities. Okay, ಯಾರು ಬೇಕಾದರೂ ಕೇಳೋದಕ್ಕೆ ರೈಟ್ಸ್ ಇದೆ. ಸೊ ನಿಮ್ಮ ಸಮಸ್ಯೆಗಳೇನಿದ್ರು ನಮ್ಗೆ ಹೇಳಿ, ಯಾರಿಗೂ ಭಯಪಡೋ ಅವಶ್ಯಕತೆ ಇಲ್ಲ. ನಾನು ಮುಂದೆ ನಿಂತು ನಿಮ್ಮ ಸಮಸ್ಯೆನ ಬಗೆಹರಿಸ್ತೀನಿ. Thank you.